ಅವನು ಬಂದು ನನ್ನ ಜೊತೆ ಸ್ಟಾರ್ಟಿಂಗ್ ಶಾದಿ.ಕಾಮಲ್ಲಿ ಫ್ರೆಂಡ್ ಆಗಿ ನಾವಿಬ್ಬರು ಒಟ್ಟಿಗೆ ಮದುವೆ ಆಗೋಣ ಅಂತ ಹೇಳಿ ಕ್ಯಾಲಿಕಟಿಗೆ ಕರ್ಕೊಂಡೋಗಿ ಅಲ್ಲಿ ಲಿಟ್ರಲಿ ನನಗೆ ರೇಪ್ ಮಾಡಿ ಸೋ ಆ್ಯಂಡ್ ಸೋ ಡೇಟಲ್ಲಿ, then later on ನನಗೆ ಕನ್ವಿನ್ಸ್ ಮಾಡಿ ಮದುವೆ ಆಗೋಣ ಅಂತ ಹೇಳಿ ಅವ್ರ ಮನೆಯವ್ರಿಗೆಲ್ಲ ಪರಿಚಯವನ್ನು ಮಾಡಿಸಿ ಡಿಸೆಂಬರಲ್ಲಿ ಮತ್ತೆ ನಾವು ಮೈಸೂರಿಗೆ ಬಂದು ಅಲ್ಲಿ ಪ್ರೆಗ್ನೆಂಟ್ ಆಗಿದ್ದ ಕಾರಣ ಅಬಾರ್ಷನ್ ಮಾಡಿಸಿದ್ದಾನೆ ನನಗೆ. ಆ್ಯಂಡ್ ತುಂಬ ದಿನ ನಂಗೆ ಇವನು ಡ್ರಗ್ ಅಡಿಕ್ಟು ಹೌದು. ಸೊ 8 to 8 days ತನಕ ನನಗೆ ರೂಮಲ್ಲಿ ಲಾಕ್ ಮಾಡ್ಕೊಂಡು ಟಾರ್ಚರ್ ಕೊಟ್ಟಿದ್ದಾನೆ. ಇದ್ರ ಪ್ರಕರಣವಾಗಿ ನಾನು ಆಲ್ರೆಡಿ ಬೆಂಗಳೂರಲ್ಲೂ ಕೇಸ್ ಕೊಟ್ಟಿದ್ದೀನಿ, ಕೇರಳದಲ್ಲೂ ಕೇಸ್ ಕೊಟ್ಟಿದ್ದೀನಿ. ಕೇರಳದಲ್ಲಂತೂ ಏನೂ ಆ್ಯಕ್ಷನ್ ತಗೋತಾ ಇಲ್ಲ, because ಇವಾಗ ಅವನಿಗೆ ಬೇಲ್ ಡಿಸ್ಮಿಸ್ ಆಗಿದ್ರೂ ಸಹ ಬೇಲ್ ಡಿಸ್ಮಿಸ್ ಆದಮೇಲೆ ಅವನಿಗೆ ಅರೆಸ್ಟ್ ಮಾಡಬೇಕು. ನಾನು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು Kerala police no one is responding, because ಎಲ್ಲರೂ ದುಡ್ಡು ತಿಂದಿದ್ದಾರೆ. ನಾನೇನು ಹೇಳೋದಂದ್ರೆ ಇವಾಗ because of being a girl, ಇಲ್ಲಿ ಹುಡುಗಿ ಅಂತ ಹೇಳಿದ ಕಾರಣಕ್ಕೆ ನನಗೆ ಜಸ್ಟಿಸ್ ಅಂತೂ ಸಿಗ್ತಾ ಇಲ್ಲ. ನನಗೆ ಇವನು ಅಕ್ಷಯ್ ಅನ್ನೋನು son of Subhash Vijay Singh, he should get arrested at any cost. ಅದೇ ನಂದು ಮೇನ್ ಅಜೆಂಡಾ. ಆ್ಯಂಡ್ ಇನ್ನೊಂದು ಥಿಂಗ್ ಏನಂದರೆ, ನನ್ನ ಹತ್ರ ಇವನು ತುಂಬ ದುಡ್ಡು ಇಸ್ಕೊಂಡಿದ್ದಾನೆ, ಅರೌಂಡ್ 33 ಲ್ಯಾಕ್ ತನಕ ಇಸ್ಕೊಂಡಿದ್ದಾನೆ. ಬಟ್ ನನ್ನ ಹತ್ರ ಅಮೌಂಟ್ ದುಡ್ಡು ಇರೋದು ಬಂದು ಅರೌಂಡ್ 19.98 ತನಕ ಇದೆ. ಆ್ಯಂಡ್ 117 ಗ್ರಾಮ್ಸ್ ತನಕ ಚಿನ್ನ ತೊಗೊಂಡಿದ್ದಾನೆ. ಅಕೌಂಟ್ಸ್ ನಂತರ ಅಷ್ಟೇ ಇರೋದು. ಆ ದುಡ್ಡು ರಿಟರ್ನ್ ಮಾಡಿಲ್ಲ. ಲಾಸ್ಟ್ ಮಂತ್ ತನಕ ನಾನು ನಿನ್ನ ಹತ್ರ ವಾಪಸ್ ಬರ್ತೀನಿ, ನಾವಿಬ್ಬರು ಮದುವೆ ಆಗೋಣ ಅಂತ ಹೇಳಿ ಈಗ ಸಡನ್ನಾಗಿ ಮದುವೆ ಫಿಕ್ಸ್ ಮಾಡ್ಕೊಂಡು ಮದುವೆ ಮಾಡ್ತಿದ್ದಾನೆ. ನಾ ಹುಡುಗಿ ಹತ್ರ ಮಾತಾಡೋಕ್ಕಂತೂ ಆಗಲಿಲ್ಲ, ಹೇಳೋಕ್ಕೆ ಟ್ರೈ ಮಾಡಿದೆ ಬಟ್ ಆಗಲಿಲ್ಲ. ಅವರಿಬ್ಬರು ಮದುವೆ ಆದ್ರೆ ಬಿಡ್ತಾರ, ಅದು ನನಗೆ ಬೇಡ. ನಂಗೆ ಇವನು ಅರೆಸ್ಟ್ ಆಗಬೇಕು, ಇವನಿಗೆ ಜೈಲ್ ಶಿಕ್ಷೆ ಆಗಬೇಕು. ಬಟ್ ಒಬ್ಬರು ಸಹ ರೆಸ್ಪಾಂಡ್ ಮಾಡ್ತಾ ಇಲ್ಲ ಕೇರಳದಲ್ಲಿ. Not even DCP, not even CI, local CI ಅಂತೂ ಅರೆಸ್ಟೇ ಮಾಡ್ತಾ ಇಲ್ಲ. ಅಲ್ಲಿ ಯಾವಾಗ ಇರುತ್ತೆ ಇನ್ the sense, ಅಲ್ಲಿ ರಿಸೆಪ್ಷನ್ 7ನೇ ತಾರೀಕಿದೆ, ಅವತ್ತು ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ಹೆಂಗೆ? ಈಗ ಇವನು ಅಕ್ಯೂಸ್ ಬಂದು ರೇಪಿಸ್ಟ್ ಅಂತ ನಾನು ಕೇಸ್ ಕೊಟ್ಟಿರೋದು, ಅದು ಹೇಗೆ ಇವನಿಗೆ ಅರೆಸ್ಟ್ ಮಾಡದೆ ಬಿಟ್ಟಿದ್ದಾರೆ? ಬೇಲು ಅಲ್ಲಿ ಕೋರ್ಟಲ್ಲಿ ನಿರಾಕರಿಸಿದೆ, ಡಿಸ್ಮಿಸ್ ಮಾಡಿದೆ, ಮದ್ವೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು ನಿರಾಕರಿಸಿದೆ. So it proves I am innocent, he is a criminal, but they are not willing to accept it.
ನೀವು ಕೇರಳ ಪೊಲೀಸ್ಗೆ ಈಗ ಇಲ್ಲಿ ಮದುವೆ ಆಗ್ತಾದೆ ಅಂತ ಇಂಟಿಮೇಷನ್ ಕೊಟ್ಟಿದ್ದೀರಿ?
ಹೇಳಿದ್ದೀನಿ, ಎಲ್ಲ ಹೇಳಿದ್ದೀನಿ, ಅವರು ಬರಕ್ಕೆ ರೆಡಿ ಇಲ್ಲ. ಎಲ್ಲ ದುಡ್ಡು ತಿಂದಿದ್ದಾರೆ, no one is coming.
ಯಾವ ಸ್ಟೇಷನ್?
ಅದು ಪಂದಿರಂಗ ಸ್ಟೇಷನ್ ಅಂತೆಲ್ಲ ಬರುತ್ತೆ. One second, I am just checking. ಹಾಂ, ಪಂತಿರಾಕಾವು ಅಂತ.
ಸ್ಟೇಷನ್. ನಿಮ್ಮೂರು ಯಾವುದು, ಅವ್ರ ಊರು ಯಾವುದು?
ನನ್ನೂರು ಬಂದು ಮೈಸೂರು, ಅವನೂರು ಬಂದು ಕ್ಯಾಲಿಕಟ್. ಅವರಪ್ಪ ಬಂದು ದೊಡ್ಡ ಬಿಸ್ನೆಸ್ ಮ್ಯಾನ್, ರಿಚ್ ಇನ್ಫ್ಲೂಯೆನ್ಷಿಯಲ್ ಅಂತ ಹೇಳಿ ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ಬಟ್ ನಂಗೆ ಅದೆಲ್ಲ ಏನೂ ಮ್ಯಾಟ್ರ್ ಆಗಲ್ಲ ಆಯ್ತಾ. ಅವ್ರ ದುಡ್ಡು ಅದು ಇದು ಏನೂ ಮ್ಯಾಟ್ರ್ ಆಗಲ್ಲ.
ನೀವು ನಿಮಗೆ ಕಾಂಟ್ಯಾಕ್ಟ್ ಆಗಿ ಎಷ್ಟು ವರ್ಷ ಆಯಿತು?
ನನಗೆ ಜಸ್ಟ್ ಜಸ್ಟಿಸ್ ಬೇಕಷ್ಟೇ. ನಾನು ಕಾಂಟ್ಯಾಕ್ಟಾಗಿ 1.5 ವರ್ಷ ಆಯಿತು. ಆ್ಯಂಡ್ ನಾನು ಒಬ್ಳು ಡೆವಲಪರ್, ನಾನು being a self independent women. So ನನಗೆ ಏನು ಬೇಕಂದರೆ ನನಗೆ ಇಲ್ಲಿ ಜಸ್ಟಿಸ್ ಬೇಕಷ್ಟೇ.
ಈಗ ನಿಮ್ಮ ಇಂಟೆನ್ಷನ್ ಈ ಮದುವೆ ನಿಲ್ಲಿಸೋದಾ ಅಥವಾ
ಮದುವೆ ನಿಲ್ಸೋದಲ್ಲ, ಅವ್ನು ಅರೆಸ್ಟ್ ಆಗೋದಷ್ಟೇ. ಮದುವೆ ನಿಲ್ಸೋದಿದ್ರೆ ಈಗ ನಿಲ್ಲಿಸ್ಬೇಕು ಅಂತ ಹಠ ಮಾಡ್ತಾ ಇದೆ. He need to get arrested, ಅದೇ ನನ್ನ intention. Because he is completely fraud. Kerala ಪೂರ್ತಿ ಫ್ರಾಡ್ ಮಾಡಿದ್ದಾನೆ. ಎಷ್ಟೊಂದು ಜನಕ್ಕೆ ದುಡ್ಡು ಕೊಡಬೇಕು, ಎಷ್ಟೋ ಜನ ಹುಡುಗಿರ ಜೊತೆ ಮೆಸೇಜ್ ಮಾಡಿದ್ದಾನೆ, ಫ್ಲರ್ಟ್ ಮಾಡಿದ್ದಾನೆ, ಚಾಟ್ ಮಾಡಿದ್ದಾನೆ. He's a drug addict. ನನ್ನ ಹತ್ರ ಆ ವೀಡಿಯೋಸು ಸಹ ಇದೆ. ನನಗೆ ಟಾರ್ಚರ್ ಕೊಟ್ಟು ದುಡ್ಡುಗಳು ಸೆಂಡ್ ಮಾಡಿಸ್ಕೊತಿದ್ದೆ, ನನಗೆ ಟಾರ್ಚರ್ ಕೊಟ್ಟು ಹೊಡೆದಿರೋ ಬಡ್ದಿರೋ ವೀಡಿಯೋಸ್ ಪ್ರತಿಯೊಂದು ಇದೆ ನನ್ನ ಹತ್ರ. If you have proof, I will share everything. And ನನ್ನ ಸುಮ್ಮನೆ ನನಗೆ ನೆಗೆಟಿವ್ ಆಗಿ ಪ್ರೊಟ್ರೈ ಮಾಡ್ತಾ ಇದ್ದಾರೆ, ಬ್ಯಾಡ್ ಬ್ಯಾಡ್ ಆಗಿ ಮಾತಾಡ್ಕೊಂಡು ನನ್ನ ಕ್ಯಾರೆಕ್ಟರ್ ಬಗ್ಗೆ. ಆ್ಯಂಡ್ ನಾನು ದುಡ್ಡು ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ ಅದು ಇದು ಅಂತ. ನಂದು ದುಡ್ಡು ಇವ್ರು ಇಸ್ಕೊಂಡಿರೋದು ಆಬ್ವಿಯಸ್ಲಿ. ಅವ್ನು ಇದುವರೆಗೂ ನಂಗೆ ರಿಟರ್ನ್ ಮಾಡಿಲ್ಲ.
ಈ ಕೋರ್ಟ್ ಬೇಲ್ ರಿಜೆಕ್ಟ್ ಮಾಡಿದೆ ಅಂತ ಹೇಳಿದ್ರಲ್ಲ, ಕೋರ್ಟಿಗೆ ಏನಾದರೂ ಇಂಟಿಮೇಷನ್ ಮಾಡಿದ್ದೀರಾ?
ಹೌದು, ಕೋರ್ಟಿಗೆ ಆಲ್ರೆಡಿ ರಿಜೆಕ್ಟ್ ಮಾಡಿರೋದ್ರಿಂದ ಕೋರ್ಟು ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ಬೇಕಂತ ಹೇಳಿದೆ. ಆ ಏನು ಕರ್ಟಸಿ ಕನ್ಸರ್ನ್ ಅಂತ ಏನು ಕೊಟ್ಟಿಲ್ಲ. ಬಟ್ ಅಲ್ಲಿ ಲೋಕಲ್ ಪೊಲೀಸ್ ಅವರು ಬಂದು ಈ ಥರ ಮಾಡ್ತಾ ಇದ್ದಾರೆ. ಸೊ ನಾನೇನು ಕೇಳ್ಕೊಳ್ಳೋದಂದ್ರೆ, ಕರ್ನಾಟಕ ಹುಡುಗಿಯಾಗಿ ನನಗೆ ಸಪೋರ್ಟ್ ಬೇಕು. ಸೊ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ.
ಅಲ್ಲ, ಕರ್ನಾಟಕದಲ್ಲಿ ಎಲ್ಲಾದರೂ ಕಂಪ್ಲೇಂಟ್ ಮಾಡಿದ್ದೀರಾ ಮತ್ತೆ?
ಕರ್ನಾಟಕದಲ್ಲೂ ಮಾಡಿದ್ದೀನಿ, ಬ್ಯಾಂಗ್ಳೂರಲ್ಲಿ ಮಹಿಳಾ ಸ್ಟೇಷನಲ್ಲಿ.
ಎಲ್ಲಿ?
ಅಲ್ಲಿ ಸಹ ಅರೆಸ್ಟ್ ಮಾಡಲಿಲ್ಲ ಅವನಿಗೆ. 2 ಮಂತ್ಸ್ ಅಬ್ಸ್ಕೊಂಡಾಗಿದ್ದ, ಅಲ್ಲಿನೂ ಸಹ ಅರೆಸ್ಟ್ ಮಾಡಿಲ್ಲ.
ನೀವೆಲ್ಲ ಕಡೆನೂ ರೇಪ್ ಕೇಸ್ ಕೊಟ್ಟಿದ್ದು?
ಇಲ್ಲ, ಅಲ್ಲಿ ರೇಪ್ ಕೇಸ್ ಕೊಟ್ಟಿಲ್ಲ ನಾನು. ಅಲ್ಲಿ ನಾನು ರೇಪ್ ಕೇಸ್ ಹೇಳಿದೆ ಅವ್ರಿಗೆ, ಈ ಥರ ಎಲ್ಲ ಮಾಡಿದಾನೆ ಅಂತ, ಡ್ರಗ್ ಎಲ್ಲ ಈ ಥರ ತಗೋತಾನೆ ಅಂತ. ಬಟ್ ಅಲ್ಲಿ ಮೇಡಮ್ ಏನು ಹೇಳಿದ್ರು ಅಂದ್ರೆ, ಇದು ನಿನ್ನ ಫ್ಯೂಚರ್ ಸ್ಪಾಯ್ಲ್ ಆಗುತ್ತೆ, ಸೊ ಏನು ಹೇಳ್ಬೇಡ ಮಾಡಬೇಡ ಅಂತ. ಸೊ ಇದು ಫ್ಯೂಚರ್ ಅಂತ ಬರಲ್ಲ, ಒಂದು ಹುಡುಗಿ ಆದಮೇಲೆ ಅದಕ್ಕೆ ಸ್ಟ್ಯಾಂಡ್ ಆಗಬೇಕು, ಸ್ಟ್ಯಾಂಡ್ ಆಗಿ ಅದಕ್ಕೆ ಫೈಟ್ ಆಗಬೇಕು. ಇಂಥ ನನ್ನ ಮಕ್ಕಳು ತುಂಬ ಜನ ಇರ್ತಾರೆ ಆಯ್ತಾ, ಅವ್ರಿಗೆಲ್ಲ ಒಂದು ಪಾಠ ಕಲಿಸ್ಬೇಕು ಅಷ್ಟೇ.
ಕೇರಳದಲ್ಲಿ ಯಾವ ಕಂಪ್ಲೇಂಟ್ ಕೊಟ್ಟಿದ್ದು ನೀವು?
ಕೇರಳದಲ್ಲಿ ಬಂದು ಸೆಕ್ಷನ್ಸ್ ಹೇಳ್ತೀನಿ.
ಸೆಕ್ಷನ್ ಅಲ್ಲ, ಕಂಪ್ಲೇಂಟ್.
ಕೇರಳ ಪೊಲೀಸ್ ಫೋನ್ ಮಾಡಿ ಕರ್ಸಿ ಬೇಗ, ನಾವು ಹ್ಯಾಂಡ್ ಓವರ್ ಕೊಡ್ತೀವಿ.
ಸರ್, ಇದು ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಬೇಕು.
ಎಲ್ಲ ಮದುವೆ ಮಾಡೋಕ್ಕಿಂತ ಮುಂಚೆ ಇನ್ ಬಿಫೋರ್ ತಿಳ್ಕೊಬೇಕಾಯ್ತು ನೀವು. ಒಬ್ಬ ಇನ್ಸ್ಪೆಕ್ಟರ್ ಬಂದಿದ್ದಾನೆ, ಯೂನಿಟ್ ಸ್ಟೇಷನ್ ಇನ್ಸ್ಪೆಕ್ಟರ್, ಸುಮ್ಮನೆ ಮಾತಿನ ಮಾತಾಡ್ತೀರಿ. ಹುಡುಗಿ ಬಂದು ಹೇಳ್ತಿದ್ರು ವಾಂಟೆಡ್ ಪಾಂಟೆಡ್ ಅಂತೀರ.
ಹುಡುಗಿ.
ಏನು ಏನ್ ನೋಡ್ಬಿಟ್ಟು ಏನ್ ಮಾಡ್ತೀರಿ?
ನಮ್ಗೂ ಸಹ ಕಾನೂನು ಗೊತ್ತು ಸರ್.
ಏನ್ ಕಾನೂನು ಗೊತ್ತು?
ಇರ್ಲಿ.
ಆಯ್ತು, ಬಾರಮ್ಮಂಗಾರೆ ಕಾನೂನು. ನೀವು ಲೋಕಲ್ ಪೊಲೀಸ್ ಫೋನ್ ಕೊಡಮ್ಮ, ಬಾರಮ್ಮಲ್ಲಿ ಲೋಕಲ್ ಪೊಲೀಸ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.